ಶ್ರೀನಿವಾಸ್ ಸಾಗರದ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಿದ್ವು. ಸತ್ಯನಾರಾಯಣ ಕೇಶವಮೂರ್ತಿ ಮಾತನಾಡಿ, ತಿರುಪತಿಯ ಮೂಲ ದೇವರು ಎಂಬ ಪ್ರತೀತಿ ಇದ್ದು ಇದೊಂದು ಧಾರ್ಮಿಕ ಕ್ಷೇತ್ರವಾಗಿದೆ. ಇಲ್ಲಿಗೆ ಬರುವ ಪ್ರತಿಯೊಬ್ಬ ಭಕ್ತರ ನಂಬಿಕೆಗಳನ್ನ ನೆರವೇರಿಸುತ್ತಾರೆ. ಪ್ರತಿ ವರ್ಷ ನೂರ ಎಂಟು ಕಳಶ ಪೂಜಾ ಕಾರ್ಯಕ್ರಮ ನಡೆಸಿಕೊಂಡು ಬರುತ್ತಿದ್ದೇವೆ ಎಂದರು.
ತಿರುಪತಿಯ ಮೂಲ ದೇವರು ಈ ವೆಂಕಟೇಶ್ವರ ಸ್ವಾಮಿ ಅನ್ನೋ ಒಂದು ಹೇಳಿ ಹೇಳಿಕೆಯ ಒಂದು ಪ್ರತೀತಿ ಇದೆ. ಇವರು ನಮ್ಮ ಕುಲದೇವರು. ನಾವು ವಾಪಸಂದ್ರದಲ್ಲಿ ವಾಸವಾಗಿದ್ದೇವೆ. ನಾವು ಅಣ್ಣ ತಮ್ಮಂದಿರುಗಳು, ನಮ್ಮ ಕುಟುಂಬದವರು, ಹೆಣ್ಣು ಮಕ್ಕಳು ಎಲ್ಲರೂ ಸೇರಿ ಇಲ್ಲಿ ನಾವು ಸಾಂಪ್ರದಾಯಿಕವಾಗಿ ನೂರ ಒಂದು ಕಲಶಾಭಿಷೇಕ, ನೂರ ಎಂಟು ಕಲಶಾಭಿಷೇಕ ಆವಾಗ ಆವಾಗ ಪೂಜೆ ಮಾಡ್ತಾ ಇರ್ತೀವಿ. ಅದೇ ಥರ ಈ ಸಾರಿನೂ ನಾವು ಇಲ್ಲೆಲ್ಲರೂ ಈ ನೂರ ಎಂಟು ಕಲಶಾಭಿಷೇಕ ಪೂಜೆ ಮಾಡಿಸುವುದಕ್ಕೋಸ್ಕರ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ.
ದೇವಾಲಯದ ಪ್ರಧಾನ ಅರ್ಚಕ ಮಧುಸೂದನ್ ಭಟ್ ಮಾತನಾಡಿ, ಪ್ರತಿ ವರ್ಷ ವಾರ್ಷಿಕೋತ್ಸವದ ಅಂಗವಾಗಿ ಬೆಳಗಿನ ಜಾವ ಸುಪ್ರಭಾತ ಸೇವೆ, ಕಳಸಾರಾಧನೆ, ಅಷ್ಟೋತ್ತರ ಶತಕಲಶ ಅಭಿಷೇಕ ಹಾಗೂ ವಿವಿಧ ಹೋಮ ಪೂಜಾ ಕಾರ್ಯಕ್ರಮಗಳನ್ನು ಭಕ್ತಾದಿಗಳು ನಡೆಸಿಕೊಂಡು ಬರುತ್ತಿದ್ದು, ಭಗವಂತನು ಭಕ್ತಾದಿಗಳ ನಂಬಿಕೆಗಳನ್ನು ಈಡೇರಿಸುವಂತ ಭಕ್ತರಲ್ಲಿ ನಂಬಿಕೆ ಇದೆ ಎಂದು ತಿಳಿಸಿದರು.
ಶ್ರೀನಿವಾಸ ಸಾಗರ ಶ್ರೀದೇವಿ ಭೂದೇವಿ ಸಮೇತ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯವರ ಸನ್ನಿಧಾನ. ಇವತ್ತಿನ ದಿವಸ ಸ್ವಾಮಿಗೆ ನಡೆದಿರ್ತಕ್ಕಂತಹ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಏನಪ್ಪಾ ಅಂತಂದ್ರೆ ಅಷ್ಟೋತ್ತರ ಶತಕಲಶಾಭಿಷೇಕ ಅಂತ ಹೇಳಿ. ಪ್ರತಿ ವರ್ಷವೂ ಕೂಡ ಈ ಕ್ಷೇತ್ರದಲ್ಲಿ ವಾರ್ಷಿಕೋತ್ಸವ ಅಂಗವಾಗಿ ಪ್ರತಿ ವರ್ಷವೂ ಕೂಡ ಅಷ್ಟೋತ್ತರ ಶತಕಲಶಾಭಿಷೇಕ ಮಹೋತ್ಸವವನ್ನು ಇವತ್ತಿನ ದಿವಸ ನಡೆದಿರುತ್ತೆ. ಬೆಳಗ್ಗೆ ಸ್ವಾಮಿಯವರಿಗೆ ಸುಪ್ರಭಾತ ಸೇವೆ, ನಂತರ ಕಲಶಾರಾಧನೆ, ನಂತರ ಹೋಮ, ಆದ ನಂತರ ಸ್ವಾಮಿಯವರಿಗೆ ಅಶ್ ಎಂಟು ಅಂದ್ರೆ ಸಾವಿರ ನೂರ ಎಂಟು ಕಲಶಗಳಿಂದ ಸ್ವಾಮಿಯವರಿಗೆ ಅಭಿಷೇಕವು, ಫಲಪಂಚಾಮೃತ ಅಭಿಷೇಕವೆಲ್ಲವೂ ಕೂಡ ನಡೆದು ಅಲಂಕಾರವೂ ಆಗಿದ್ದು ಸ್ವಾಮಿಯವರ ಮಹಾಮಂಗಳಾರತಿ ತೀರ್ಥ ಪ್ರಸಾದ ವಿನಿಯೋಗವೂ ಕೂಡ ನಡೆದಿರತಕ್ಕಂತಹದ್ದು. ಈ ಒಂದು ಕಾರ್ಯಕ್ರಮ ಅಂತಂದ್ರೆ ಅಷ್ಟೋತ್ತರ ಶತಕಲಶಾಭಿಷೇಕ ಮಹೋತ್ಸವವನ್ನು ಆ ಬೆಟ್ಟಕೋಟೆ ವಾಪ್ಸಂದ್ರ ಈ ವಂಶಸ್ಥರು ಇವರೆಲ್ಲ ಬಂದು ಬೆಟ್ಟಕೋಟೆ ವಂಶಸ್ಥರೆಲ್ಲರೂ ಕೂಡ ಈ ದೇವಸ್ಥಾನದ ಸ್ವಾಮಿಯವರ ಒಕ್ಕಲು ಅಂತಂದ್ರೆ ಭಕ್ತಾದಿಗಳಾಗಿರ್ತಾರೆ.
ಚಿಕ್ಕಬಳ್ಳಾಪುರ ವಾಪಸಂದ್ರ ಬೆಟ್ಟಕೋಟೆ ವಂಶಸ್ಥರು.
ಪ್ರತಿ ವರ್ಷವೂ ಕೂಡ ಈ ಒಂದು ಧರ್ಮ ಕಾರ್ಯವನ್ನ, ಸ್ವಾಮಿ ಕಾರ್ಯವನ್ನ ಈ ಫ್ಯಾಮಿಲಿಯವರೆಲ್ಲರೂ ಕೂಡ ತುಂಬಾ ಶ್ರದ್ಧೆಯಿಂದ ಭಕ್ತಿಯಿಂದ ಸ್ವಾಮಿಯವರ ಕೈಂಕರ್ಯವನ್ನ ನಡೀತಾ ಬರ್ತಾ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಆ ಕುಟುಂಬಕ್ಕೆ ಭಗವಂತ ಸದಾಕಾಲ ಸುಖ, ಶಾಂತಿ, ನೆಮ್ಮದಿ, ಅಷ್ಟ ಐಶ್ವರ್ಯಗಳೆಲ್ಲವೂ ಕೊಡ್ಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ.
Shashikiran S, C T V news, Manchenahalli.